ಒಂಟಿ ಕಾಲಿನ ನಡಿಗೆ, ಒಂಟಿ ಜೀವನದ ಉಡುಗೆ, ಒಂಟಿ ಪಾತ್ರೆಯ ಅಡುಗೆ ರುಚಿಸದು, ಒಂಟಿ ಕಂಬಿಯ ಮೇಲೆ ರೈಲು ಚಲಿಸದು, ಒಂದು ಕೈಯಲ್ಲಿ ಭಾರ ಹೊರಲಾರದು, ಒಂಟಿ ಕಂಬದ ಮೇಲೆ ಮದುವೆ ಚಪ್ಪರ ಎಂದಿಗೂ ನಿಲ್ಲದು, ಒಂದು ಚಕ್ರವಿದ್ದರೆ ಎತ್ತಿನ ಬಂಡಿ ಚಲಿಸದು, ಒಂದೇ ಒಂದು ಗೋಡೆಯ ಮೇಲೆ ಕಟ್ಟಡ ನಿಲ್ಲಲಾರದು. ಬದುಕು ಎಂಬ ಮುಖದಲ್ಲಿ ಕಣ್ಣುಗಳು ಎರಡು, ಗಂಡು ಹೆಣ್ಣು ಎಂದು ಅವರ ಹೆಸರು. ಸಂಗಾತಿ ಎಂಬ ಪದಕ್ಕೆ ಸೇತುವೆ ಇವರು. ಸಂಗಾತಿ ಸಿಕ್ಕಿದಾಗ ಸುಂದರವಾಯಿತು ಪ್ರತಿಕ್ಷಣ, ಹೊಸತನ ಹೊತ್ತು ಹೊಸ್ತಿಲ ಒಳ ಬರುವುದು ಪ್ರತಿದಿನ. ಸಂಗಾತಿ ಸಮೀಪವಿದ್ದಾಗ ಸೃಷ್ಟಿಯಾಗುವುದು ಸುಂದರ ಹೂಬನ. ಸಂಗಾತಿಯಿಂದ ಪ್ರೀತಿ, ಸಂಗಾತಿಯಿಂದ ನೀತಿ, ಆಯಸ್ಸಿನ ಬೇಡಿಕೆ, ಆರೋಗ್ಯದ ಚಡಪಡಿಕೆ, ಕಾಲಚಕ್ರದ ಸಮಯ ಕೆಡದಿರಲಿ ಎಂಬ ಬಯಕೆ. ಸುಂದರ ಲೋಕದಲ್ಲಿ ಸಂಗಾತಿಯ ಜೊತೆಯಲ್ಲಿ ನೆಮ್ಮದಿ ಎಂಬ ರಥದಲ್ಲಿ.
ಪ್ರಯಾಣಿಸಬೇಕೆಂಬ ಅನಿಸಿಕೆ. ಸಂಗಾತಿ ಸಂಗಡವಿದ್ದಾಗ ಸ್ವರ್ಗ, ಸಂಗಾತಿ ಕಾಣದಿದ್ದಾಗ ಬಹುಬೇಗ ಸೃಷ್ಟಿಯಾಗುವುದು ನರಕ. ಸಂಗಾತಿಯಿಂದ ಬೆಳಗುವುದು ಬದುಕಿನ ಆರತಿ, ಸಂಗಾತಿಯಿಂದ ಹೆಚ್ಚುವುದು ಕೀರ್ತಿ, ಸಂಗಾತಿಯಿಂದ ಸಿಗುವುದು ಅಪ್ಪ ಅಮ್ಮ ಎನ್ನುವ ಬಡ್ತಿ.